ತನಗೆ ಕಚ್ಚಿದ ಹಾವಿನ ತಲೆ ಜಜ್ಜಿ ಹಾವಿನೊಂದಿಗೆ ಆಸ್ಪತ್ರೆಗೆ ಬಂದಿರುವ ಘಟನೆ ಹುಬ್ಬಳ್ಳಿ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿ ನಡೆದಿದೆ. ತಂದೆ ಮಗ ಇಬ್ಬರು ಶೇಂಗಾ ಕೀಳಲು ಹೋಗಿದ್ದ ವೇಳೆ ಈ ಘಟನೆ ನಡೆದಿದೆ. ಫಕೀರಪ್ಪ ಅಣ್ಣಿಗೇರಿ ಎಂಬ ಯುವಕನಿಗೆ ಹಾವು ಕಚ್ಚಿದ್ದು ಕೂಡಲೇ ಹಾವಿನ ತಲೆ ಜಜ್ಜಿ ಕೊಂದಿದ್ದ ಫಕೀರಪ್ಪ ತಂದೆ ಈರಪ್ಪನ ಜೊತೆ ಆಸ್ಪತ್ರೆಗೆ ಬಂದಿದ್ದಾನೆ. ವೈದ್ಯರಿಗೆ ಹಾವನ್ನ ತೋರಿಸಿ ಇದೇ ಹಾವು ಕಚ್ಚಿದೆ ಎಂದ ಫಕೀರಪ್ಪ ನಂತರ ಯುವಕನನ್ನ ಆಸ್ಪತ್ರೆಗೆ ದಾಖಲಿಸಿಕೊಂಡಿದ್ದಾರೆ.
ಐದುವರೆ. ತೋರ್ಸಂಗ. ಎಷ್ಟೊತ್ತಿಗೆ ಕಡ್ದಿತ್ತದ? ಐದುವರೆ. ಏನಿದು ಮಾಡಕ್ ಹೋಗಿದ್ರ? ಶೇಂಗಾ ಕೇಳಕ್ ಹೋಗಿದ್ರನ? ಯಾರ? ಹಾ, ಯಾವ ಊರ್ ನಿಮ್ದು? ಇಂಗಳಳ್ಳಿ. ಹೆಸರು ಏನೋ ಒಂದು? ಹಾ, ಏನ? ಅಣ್ಣಿಗೇರಿ. ಇವಾಗ ಹೆಂಗ ಆರಾಮದಾರ ಅವ್ರ? ಹ್ಮ್.
ವೀಕ್ಷಕರೇ, T V twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.